ಎಲ್ಲರಿಗೂ ನಮಸ್ಕಾರ. ಏನು ನಾಳೆ ಮೂವತ್ತೊಂದು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಏನು ದಿನಾಂಕ ಇದೆ, ಇದು ಈ ಭಾಗದ ಧೀಮಂತ ನಾಯಕ ಧ್ರುವನಾರಾಯಣರವರ ಹುಟ್ಟುಹಬ್ಬ. ಅವರೊಬ್ಬ ಒಳ್ಳೆಯ ನಾಯಕ. ಈ ಭಾಗದಲ್ಲಿ ಇಬ್ಬರು ನಾಯಕರು ಕಳ್ಕೊಂಡಿದ್ದೀವಿ. ಒಬ್ಬರು ಶ್ರೀನಿವಾಸ್ ಪ್ರಸಾದ್, ಇನ್ನೊಬ್ಬ ಧ್ರುವನಾರಾಯಣ. ಶ್ರೀನಿವಾಸ್ ಪ್ರಸಾದ್ ಒಂದು ರೀತಿಯ ಬಿರುಗಾಳಿ ಆದರೆ, ಧ್ರುವನಾರಾಯಣ ಅವರು ತನ್ನನೇ ಗಾಳಿ ಥರ ಅವರು ಕೆಲಸ ಮಾಡ್ತಾಯಿದ್ರು. ತುಂಬ ಮೃದು ಸ್ವಭಾವದ ವ್ಯಕ್ತಿ. ಪ್ರತಿ ಯಾವ ಕೂಲಿ ಕಾರ್ಮಿಕನ್ನು ಕೂಡ ಗೌರವಯುತವಾಗಿ ಮಾತಾಡಿಸಿದಂಥ ವ್ಯಕ್ತಿ. ಮತ್ತು ಅದರ ಜೊತೆಯಲ್ಲಿ ಸರಳ ಜೀವನ ಮಾಡ್ತಿದ್ದಂಥ ಸರಳ ಸಜ್ಜನಿಕೆಯ ವ್ಯಕ್ತಿ ಧ್ರುವನಾರಾಯಣರವರು. ಇವರ ಒಂದು ಏನು ಕಳೆದ ಬಾರಿ ಚುನಾವಣೆಯ ಪ್ರಚಾರದಲ್ಲಿ ಅಕಾಲಿಕ ಮರಣ ಹೊಂದರು. ಅದು ಕರ್ನಾಟಕ, not only Mysuru ಅಥವಾ ಚಾಮರಾಜನಗರ ಅಲ್ಲ, ಕರ್ನಾಟಕದಲ್ಲಿ ಒಬ್ಬ ಒಳ್ಳೆಯ ನಾಯಕನನ್ನ ಕಳ್ಕೊಂಡಂತಾಯಿತು. ಆ ಬಾರಿ ನಾನು ಕೂಡ ಚುನಾವಣೆಯಲ್ಲಿ ನಂಜನಗೂಡಲ್ಲಿ ಸ್ಪರ್ಧಿಸಬೇಕು ಅನ್ಕೊಂಡಿದ್ದೆ. ಅವರ ಅಕಾಲಿಕ ಮರಣದ ನಂತರ ನಾನೇ ಸ್ಟೇಟ್ಮೆಂಟ್ ಕೊಟ್ಟು ನಾನು ಚುನಾವಣೆ ಬರಲ್ಲ ಅಂತ ಹೇಳಿದೆ. ಯಾಕೆಂದ್ರೆ ಅವ್ರ ಮೇಲೆ ಇರುವಂತ ಒಂದು ಗೌರವ, ಅಷ್ಟೊಂದು ಗೌರವ ಅವ್ರ ಮೇಲೆ ಇತ್ತು. ನನ್ನ ನನ್ನ ನಮಗೂ ಅಷ್ಟೇ ತುಂಬಾ ಗೌರವಯುತವಾಗಿ ಮಾತಾಡಿಸಿದಂಥ ವ್ಯಕ್ತಿ ಧ್ರುವನಾರಾಯಣರವರು. ಕೇವಲ ಅವರು ಒಬ್ಬ ದಲಿತರಿಗಲ್ಲ, ಪ್ರತಿಯೊಂದು ಜನಾಂಗದ ಒಂದು ಪ್ರೀತಿ ವಿಶ್ವಾಸವನ್ನ ಗಳಿಸಿ ಎಲ್ಲರಿಗೂ ಕೆಲಸ ಮಾಡ್ತಿದ್ದಂಥ ವ್ಯಕ್ತಿ. ಏನು ನಾಳೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಮಗ ದರ್ಶನ್ ಧ್ರುವನಾರಾಯಣ್ ಅವರು ಕೂಡ ವಕೀಲರು, ನಮ್ಮ ಸಹೋದ್ಯೋಗಿ. ಅವರ ತಂದೆಯ ಮರಣ ನಂತರ ಅವರು ಶಾಸಕರಾಗಿದ್ದಾರೆ. ನಂಜನಗೂಡು ಭಾಗದಲ್ಲಿ ಈಗ ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನ, ಕಾಮಗಾರಿಗಳನ್ನ ಮಾಡ್ಕೊತಾ ಬರ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಅವರು ಹೆಚ್ಚಿನ ರೀತಿಯಲ್ಲಿ ಕೆಲಸಗಳನ್ನ ಮಾಡಲಿ. ನಾಳೆ ಅವರ ತಂದೆಯ ನೆನಪಿನ ಅರ್ಥವಾಗಿ ಉದ್ಯೋಗ ಮೇಳವನ್ನು ನಡೆಸ್ತಾ ಇದ್ದಾರೆ. ಮತ್ತೆ ಅವರ ಅಭಿಮಾನಿಗಳು ಹಲವಾರು ರೀತಿಯ ಆಶ್ರಮಗಳಲ್ಲಿರ್ಬೋದು, ಹಾಸ್ಪಿಟ್ಲ್ಗಳಲ್ಲಿರ್ಬೋದು, ಇನ್ನು ಹಲವಾರು ರೀತಿಯ ಕಾರ್ಯಕ್ರಮಗಳನ್ನ ಮಾಡ್ಕೊತಾ ಬರ್ತಾ ಇದ್ದಾರೆ ಅವರ ನೆನಪಿನ ಅರ್ಥವಾಗಿ. ಈ ರೀತಿಯ ಕಾರ್ಯಕ್ರಮಗಳು ಎಲ್ಲ ಕಡೆನೂ ನಡೀಲಿ. ಧ್ರುವನಾರಾಯಣ ಅವರ ಹೆಸರು ಯಾವಾಗಲೂ ಕೂಡ ಶಾಶ್ವತವಾಗಿರ್ಲಿ. ಆ ರೀತಿಯ ಕೆಲಸಗಳನ್ನ, ಅಭಿವೃದ್ಧಿ ಕಾರ್ಯಗಳನ್ನ ನಮ್ಮ ದರ್ಶನ್ ಧ್ರುವನಾರಾಯಣ ಅವರು ಮಾಡ್ಕೊ ಹೋಗ್ಲಿ. ಈಗಾಗಲೇ ಮಾಡ್ತಾ ಇದ್ದಾರೆ. ಅಪ್ಪನ ಹೋಲಿಕೆಯ ಮಗ ಅಂದ್ರೆ ದರ್ಶನ್ ಧ್ರುವನಾರಾಯಣ್. ಕೆಲಸದಲ್ಲೂ ಕೂಡ ಅಷ್ಟೇ, ಅವರು ತಂದೆಯಂತೆ ಪ್ರತಿಯೊಬ್ಬರೂ ಕೂಡ ಗೌರವಯುತವಾಗಿ ಮಾತಾಡಿಸುವ ಒಂದು ಅಭ್ಯಾಸವನ್ನ ಬೆಳೆಸ್ಕೊಂಡಿದ್ದಾರೆ ದರ್ಶನ್ ಧ್ರುವನಾರಾಯಣ್. ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ಏನು ನಮ್ಮ ಧ್ರುವನಾರಾಯಣ ಅವರು ಮರಣ ಹೊಂದಿದ್ದಾರೆ, ಅವರು ಯಾವಾಗಲೂ ಕೂಡ ನಮ್ಮ ನೆನಪಿನಲ್ಲಿ ಇರ್ತಾರೆ. ಅಂತಹ ಒಂದು ಒಳ್ಳೆಯ ರಾಜಕಾರಣಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅವರ ಹೆಸರಿನಲ್ಲಿ ಇನ್ನೂ ಹಲವಾರು ಅಭಿವೃದ್ಧಿ ಕೆಲಸಗಳಾಗ್ಲಿ ಅಂತ ನಾನು ಈ ಮೂಲಕ ಆಶಿಸ್ತಾ ಇದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೆಲಸಗಳನ್ನ ಮಾಡಿ, ನಂಜನಗೂಡನ್ನ ಒಂದು ಮಾದರಿಯ ತಾಲೂಕನ್ನಾಗಿ ಮಾಡಿ, ಯುವಕರಿಗೆ ಒಳ್ಳೊಳ್ಳೆ ಅವಕಾಶಗಳನ್ನ ಕೊಡಿ, ಯುವಕರನ್ನ ಬೆಳೆಸಿ, ಮುಂದಿನ ದಿನಗಳಲ್ಲಿ ಯುವಕರು ನಿಮ್ಮ ಹೆಸರು ಹೇಳುವಂಥ ರೀತಿಯಲ್ಲಿ ಮಾಡಿ, ನಿಮ್ಮ ಕೈಲಿ ಏನು ನಿಮ್ಮ ಒಂದು ಲಿಮಿಟ್ಗೆ ನಿಮ್ಮ ವ್ಯಾಪ್ತಿಗೆ ಏನ್ ಮಾಡ್ಲಿಕ್ಕೆ ಕೆಲಸಗಳನ್ನ ಮಾಡ್ಲಿಕ್ಕೆ ಸಾಧ್ಯ, ಈಗಾಗಲೇ ಮಾಡ್ತಾ ಇದ್ರಿ. ಪ್ರತಿಯೊಂದು ಹಳ್ಳಿಗಳಲ್ಲೂ ಎಲ್ಲ ಕಡೆನೂ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲೂ ಕೂಡ ಒಳ್ಳೆಯ ಕೆಲಸಗಳನ್ನ ಮಾಡಿ ತಂದೆಗೆ ತಕ್ಕ ಮಗನಾಗಿ ಇದ್ದೀರಾ. ಇನ್ನು ಮುಂದಿನ ದಿನಗಳಲ್ಲಿ ಅದೇ ರೀತಿ ಇರಿ. ನಿಮಗೂ ಕೂಡ ದೇವರು ಆಯುಷ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಭಗವಾನ್ ಬುದ್ಧ, ಬಸವ, ಅಂಬೇಡ್ಕರ್ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಇನ್ನೂ ಹೆಚ್ಚಿನ ರೀತಿಯ ಕೆಲಸಗಳನ್ನ ಮಾಡಿ. ಮುಂದೊಂದು ದಿನ ನೀವು ಆಕಸ್ಮಿಕವಾಗಿ ಧ್ರುವನಾರಾಯಣ ಸರ್ ಹೊರಟೋದ್ರು, ಅವರ ಜಾಗವನ್ನ ನೀವು ತುಂಬಿದಿರಿ. ಮುಂದೆ ಇನ್ನೂ ನಿಮ್ಗೆ ಒಳ್ಳೊಳ್ಳೆ ಅವಕಾಶ ಇದೆ, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಅಂತ ನಾನಾದ್ರೂ ಈ ಮೂಲಕ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ. ಅವರು ಕೂಡ ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡಿ ಕಾಪಾಡ್ಲಿ ಅಂತ ಈ ಮೂಲಕ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ಧನ್ಯವಾದಗಳು. ಉಮೇಶ್ ಎಸ್, ಮಾಜಿ ಕಾರ್ಯದರ್ಶಿ, ಮೈಸೂರು ವಕೀಲರ ಸಂಘ, ಮೈಸೂರು.